ತಕ ಧಿತ ತಕ ಧಿಮಿ ತಕ ಧಿತ ತದ್ಧಿಂ ತಗ ದಿನ ಧಿ ತಗ ತಗಿಡ ತಗ ತಗಿಡ ತಗ ತಗಿಡ ಧಿತ ತಗ ತಗಿಡ ತಗ ತಗಿಡ ತಗ ತಗಿಡ ಧಿತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತಗ ತಗಿಡ ತಗ ತಗಿಡ ತಗ ತಗಿಡ ದಿತ್ತ ತಕ್ಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತದ್ದಿತ್ತ ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತದ್ದಿತ್ತ ತಕದಿಮಿ ತಕದಿಮಿ ತಕ ಜಣು ತಕದಿಮಿ ತದ್ದಿತ್ತ ತದ್ದಿಂ ತಗದಿನ ಧೇ ತದ್ದಿಂ ತಗದಿನ ಧೇ ತೋಂ ತೋಂ ನಕ ದಿನ ತದಿನ ದಿನ ಕದಿದಿ ತೋಂ ತೋಂ ದಿದಿ ತೋಂ ತೋಂ ದಿನ ತೋಂ ತೋಂ ತಗ ದಿನ ತದಿನ ತದಿನ ದಿನ ತೋಂ ತೋಂ ತಗ ದಿನ ಧೇ. ಧಿಂ ದಿನ ಧಿಂ ದಿನ ತಗ ದಿನ ಧಿಂ ದಿನ ತಗ ದಿನ ಧಿಂ ದಿನ ತಗ ದಿನ ಆ.
ಆ ಶಂಕರನ ಇಚ್ಛೆಯಂತೆ ಭಸ್ಮಾಸುರನ ನಾಶವಾಯಿತು. ಸುರರು ಹೂಮಗಳೇ ಕರೆಯುತ್ತಿದ್ದಾರೆ. ತಾವು ಕಷ್ಟದಿಂದ ಪಾರಾದೆವು ಎಂಬುದ ಕಾರಣಕ್ಕಾಗಿ ಸುರವೃಂದ ಹೂಮಳೆಗರೆಯುತ್ತಿದೆ. ಈ ವಿಷಯವನ್ನು ಅಲ್ಲಿ ವಟವೃಕ್ಷದಲ್ಲಿ ನಿಂತಿರುವ ಶಂಕರನಿಗೆ ತಿಳಿಸಬೇಕಲ್ಲ. ಆದಷ್ಟು ಶೀಘ್ರದಲ್ಲಿ ಸಾಗುತ್ತೇನೆ.
ಈ ಒಂದು ಯಕ್ಷಗಾನದ ಮುಮ್ಮೇಳದ ಕಲಾವಿದರಿಗೆ ಹಾಗೂ ಹಿಮ್ಮೇಳದ ಕಲಾವಿದರಿಗೆ ತುಂಬು ಹೃದಯದ ಧನ್ಯವಾದಗಳು. ಭಸ್ಮಾಸುರನ ಪಾತ್ರದಲ್ಲಿ ನಮ್ಮೆಲ್ಲರನ್ನು ರಂಜಿಸಿದ ಶ್ರೀಮತಿ ಮಯೂರಿ ಉಪಾಧ್ಯಾಯರವರಿಗೆ ಶ್ರೀಮತಿ ನಾಗವೇಣಿ ಹೆಗಡೆ ಕೆರೆಮನೆ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೆಯೇ ಮೋಹಿನಿಯಾಗಿ ಶ್ರೀಮತಿ ನಿರ್ಮಲಾ ಹೆಗಡೆಯವರು ಸಹ ಉತ್ತಮವಾಗಿ ಅಭಿನಯಿಸಿದ್ದಾರೆ. ಶ್ರೀಮತಿ ನಿರ್ಮಲಾ ಹೆಗಡೆಯವರಿಗೂ ಸಹ ಶ್ರೀಮತಿ ನಾಗವೇಣಿ ಹೆಗಡೆಯವರು ಶಾಲನ್ನು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹಾಗೆಯೇ ಭಾಗವತರಾಗಿ ಶ್ರೀಯುತ ಕವಾಳೆ ಗಣಪತಿ ಭಾಗವತ್ ಯಲ್ಲಾಪುರ ಇವರನ್ನು ನಮ್ಮ ಪ್ರತಿಷ್ಠಾನದ ಸದಸ್ಯರಾದಂತಹ ಶ್ರೀಯುತ ಎನ್ ಜಿ ಭಟ್ ಮಾಳ್ಕೋರ್ ರವರು ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಬಾಲಗೋಪಾಲ್ ಬಾಲಗೋಪಾಲರಾಗಿ ಈ ರಂಗಸ್ಥಳದಲ್ಲಿ ಕುಣಿದು ಕುಪ್ಪಳಿಸಿದ ಕುಮಾರ್ ಶ್ರೀರಾಮ್ ಗಣಪತಿ ಭಟ್ ಮತ್ತು ಹರ್ಷ ಲಕ್ಷ್ಮೀಕಾಂತ್ ಹೆಗಡೆ ಕೊಂಡದಕುಳಿ ಇವರನ್ನು ಕೆರೆಮನೆ ಕಿಶೋರ್ ಹೆಗಡೆಯವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾನೆ. ಧನ್ಯವಾದಗಳು.